study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಪ್ಪತ್ತಾರು ಎಸ್ ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿ ವಾರ್ಷಿಕ ಪರೀಕ್ಷೆ ನಡೀತಾ ಇದೆ. ಅದಕ್ಕಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರದೊಂದಿಗೆ ನೋಡೋಣ. ಸೊ ಆಲ್ರೆಡಿ ನಾನು ಇಂಗ್ಲೀಷ್ನಲ್ಲಿ ಹಾಕಿರ್ತಕ್ಕಂಥ ಎಲ್ಲ ವಿಡಿಯೋಗಳ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ದಯಮಾಡಿ ಅವುಗಳನ್ನು ನೋಡಿ, ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಇನ್ನೂ ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಸಿಗ್ತವೆ, ಅವುಗಳನ್ನು ಹೋಗಿ ನೋಡಿ ಅಂತ ಹೇಳ್ತಾ ಈ ಪ್ರಶ್ನೆ ಪತ್ರಿಕೆಯನ್ನು ಶುರು ಮಾಡ್ತೀನಿ. ಸೊ ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. So choose the appropriate question tag for the statement ಅಂತಿತ್ತು. Parvez eats pizza. So eats ಅಂತದ, ವರ್ಬಗ್ ಎಸ್ ವರ್ಬಗ್ ಎಸ್ ಎಸ್ ಪ್ರತ್ಯಯವನ್ನು ಹಚ್ಚದ. ಸೊ ಪಾಸಿಟಿವ್ ಅದ. ಸೊ ಹೀಗಾಗಿ ಅದು ನೆಗೆಟಿವ್ ಆಗಬೇಕು. ಏನಾಗ್ತದಪ್ಪ ಅಂದ್ರೆ doesn't he is the right answer, option B. ಸೆಕೆಂಡಲ್ಲಿ ನೋಡಿ, ಲ್ಯಾಂಗ್ವೇಜ್ ಫಂಕ್ಷನನ್ನು ಏನು ಮಾಡಬೇಕಾಗಿತ್ತು? ಚೂಸ್ ಮಾಡಬೇಕಿತ್ತು. ಏನು ಕೊಟ್ಟಿದ್ರು? Can you please send me the videos of yesterday's presentation ಅಂತ ಇದೆ. Can you please ಅಂತ ಇದೆ. ಸೊ ಪ್ಲೀಸ್ ಅಂತಂದ್ರೆ ಏನಪ್ಪ ಅಂದರೆ ಅದು ರಿಕ್ವೆಸ್ಟಿಂಗ್ ಆಗ್ತದೆ. So option D, requesting, is the right answer. ಇನ್ನು ಥರ್ಡ್ ಕ್ವಶನ್ದಲ್ಲಿ ಏನದಪ್ಪ ಅಂದ್ರೆ ಅದು ಬಂದ್ಬಿಟ್ಟು ಇಫ್ ಕ್ಲೋಸ್ಗೆ ಸಂಬಂಧಪಟ್ಟಂತೆ ಇದೆ. If you had studied hard, you dash scored would scored good marks ಅಂತಿದೆ. So already verb past form ಅಲ್ಲದ, ಸೊ ಗೊತ್ತಾಯಿತು. ಸೊ ಇದು would have is the right answer. ಇನ್ನು ನೆಕ್ಸ್ಟ್ ಫೋರ್ತದಲ್ಲಿ ನೋಡೋದಾದರೆ ಇನ್ಫಿನಿಟ್ ಮಾ ಚೂಸ್ ಮಾಡಬೇಕು. ವೆರಿ ಸಿಂಪಲ್. ಇನ್ಫಿನಿಟ್ ಅಂದರೆ ಏನಪ್ಪ ಅಂದರೆ ಟೂ ಜೊತೆ ವರ್ಬ್ ಫಾರ್ಮ್ ಇರಬೇಕು. ಸೊ ಟೂ ಜೊತೆ ವರ್ಬ್ ಫಾರ್ಮ್ ಇರ್ತಕ್ಕಂಥ ನಾಲ್ಕು ಆಪ್ಷನಲ್ಲಿ ಒಂದೇ ಒಂದು to meet. So to meet ಅಂತಕ್ಕಂಥದ್ದು ಏನಪ್ಪ ಅಂದರೆ ವರ್ಬ್ ಫಾರ್ಮ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇಷ್ಟು ನಾಲ್ಕು ಎಂ ಸಿ ಕ್ಯೂ ಇತ್ತು. ಇನ್ನು do as ಡೈರೆಕ್ಟೆಡಲ್ಲಿ ಏನು ಕೇಳಿದ್ದಾರೆ ಅಂದ್ರೆ, which one of the following words has one syllable? City, friend, knowledge, classmate. So friend ಅಂತಕ್ಕಂಥದ್ದು ಏನಪ್ಪ ಅಂತಂದರೆ ಒನ್ ಸಿಲಾಬಲ್ ವರ್ಡ್. ಇನ್ನು ಕೊಲೆಕೆಟಿವ್ ಕೇಳಿದ್ದಾರೆ, ಶಾರ್ಟ್ ಅಂತ ಕೇಳಿದ್ದಾರೆ. ಸೊ ಶಾರ್ಟ್ ಅಂತಂದರೆ short temper is the right answer. ಸೆವೆಂತಲ್ಲಿ correct ಆರ್ಟಿಕಲನ್ನು ಕೇಳಿದರು. Paris is dash beautiful city ಅಂತ ಕೇಳಿದ್ದಾರೆ. Paris is a beautiful city ಅಂತಕ್ಕಂಥದ್ದು ಉತ್ತರ. ಇನ್ನು ನೆಕ್ಸ್ಟ್ ಲಿಂಕರ್ ಇತ್ತು, conjunction. Sai Krishna is poor dash helpful to the needy people ಅಂತ ಕೇಳಿದ್ದಾರೆ. So Sai Krishna is a poor but helpful to the needy people, but is the right answer. ನೈನ್ತಲ್ಲಿ fill in the blank with appropriate preposition ಕೇಳಿದ್ರು. Shivakumara walked along the road dash his dog ಅಂತಿದೆ. ವಿತ್ his dog ಅಂತ ಆಗಬೇಕು. With is the right answer. ಟೆಂತಲ್ಲಿ ಅಪ್ರೋಪ್ರಿಯೇಟಿವ್ tense ಫಾರ್ಮ್ಗಳನ್ನು ತಗೋಬೇಕು. ಬಿ ಪ್ಲಸ್ ಪ್ರಾಕ್ಟೀಸ್ ಅಂತದ. ಸೊ ನೋಡಿ, Anushka dash classical law dance last yesterday ಅಂತಿದೆ. Was a practising is the right answer.
ಇಲೆವೆಂತ್ದಲ್ಲಿ ನೋಡೋದಾದರೆ ಕೈಂಡ್ ಹರ್ಟೆಡ್ ಅಂತಿದೆ. ಸೊ ಕೈಂಡ್ ಹರ್ಟೆಡನ್ನು ಅಂಡರ್ಲೈನ್ ಮಾಡಿದ್ದಾರೆ. ಇದು ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಏನಾಗುತ್ತಾ ಅಂತ ಕೇಳಿದರು. So kind hearted is the adjective. Move to question number twelve. In our school annual prize distribute program took a place yesterday ಅಂತ ಕೇಳಿದರೆ ಕರೆಕ್ಟ್ ವರ್ಡ್ ಫಾರ್ಮ್ ಕೇಳಿದ್ರು ಬ್ರ್ಯಾಕೆಟಲ್ಲಿರೋದು. Distribute is the distribution is the right answer. ಥರ್ಟೀನ್ತಲ್ಲಿ agree ಇದೆ. ಅಗ್ರಿ ಇದನ್ನು ಏನು ಮಾಡಬೇಕಪ್ಪ ಅಂತಂದರೆ ಇನ್ your own ಸೆಂಟೆನ್ಸಲ್ಲಿ ಯೂಸೇಜ್ ಮಾಡಬೇಕು. I agree with his answers. ಅಲ್ಲಿ ಏನು ಮಾಡಬೇಕು? ವರ್ಬ್ ಅಂತಿದೆ, ಓಕೆನಾ? ವರ್ಬ್ ಫಾರ್ಮಲ್ಲಿ ಬರ್ತಕ್ಕಂಥ ವರ್ಡ್ಸ್ಗಳನ್ನು ಯೂಸ್ ಮಾಡಿ. ಇನ್ನು ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಿ. Rose is the most beautiful flower in the garden. So ಏನಾಗಬೇಕು? Rose is more beautiful than any other flower in the garden is the right answer. ಇನ್ನು ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡ್ಲಿಕ್ಕೆ ಕೇಳಿದ್ದಾರೆ. Deepak Raj is preparing a science model ಅಂತ ಇದೆ. ಸೊ ಏನಾಯಿತು ಪ್ಯಾಸಿವ್ ವಾಯ್ಸಲ್ಲಿ ಹೋದರೆ? A science model is being prepared by Deepak Raj is the right answer. ಇನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡಬೇಕು. ಇದು ಭೀಮೇಶ್ ಮತ್ತು ಹರೀಶ್ ನಡುವೆ ಇರ್ತಕ್ಕಂಥ ಕನ್ವರ್ಸೇಷನ್ ಅದ. ಸೊ ಲಾಸ್ಟ್ ಇತ್ತು, I am planning to play a skit in the annual day program today. ಏನಾಗಬೇಕಪ್ಪ ಅಂದ್ರೆ he was planning to play a skit in the annual day program that day is the right answer. ಇನ್ನು ಎರರ್ಗಳನ್ನು ಡಿಟೆಕ್ಟ್ ಮಾಡಬೇಕು ಫ್ರೆಂಡ್ಸ್. ಸೊ ಏನು ಕೇಳಿದ್ದಾರೆ ನೋಡಿ. I boarded the fast train to Mumbai along with my parents and sister last evening ಅಂತ ಕೇಳಿದ್ದಾರೆ. ನೋಡಿ, ಫಸ್ಟ್ ಕ್ಯಾಪಿಟಲ್ ಲೆಟರ್ ಮಿಸ್ಟೇಕ್ ಅಂತ ಕೇಳಿದರು. ಮುಂಬೈ ನೌನ್ ಅದ, ಸೊ ಎಂ ಅನ್ನೋದು ಕ್ಯಾಪಿಟಲ್ ಬರಬೇಕು. ಸೊ ಅದು ಏನಾಯಿತು? ಅದು ಒಂದು ಎರರ್ ಆಯಿತು. ಸೊ ಮುಂಬೈ. ಇನ್ನು ಸೆಕೆಂಡ್ ಏನು ಕೇಳಿದ್ದಾರೆ? ವರ್ಬಲ್ ಮಿಸ್ಟೇಕ್ ಕೇಳಿದ್ದಾರೆ. ಸ್ಪೆಲ್ಲಿಂಗ್ ಮಿಸ್ಟೇಕಲ್ಲಿ ಲೋ ಲಾಸ್ಟ್ ಅಂತಿದೆ. So last evening is the right answer. L A S T last ಅಂತಕ್ಕಂಥದ್ದು ಬರಬೇಕು. ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸಲ್ಲಿ ಬೋರ್ಡ್ದವ್ರು ಏನು ಮಾಡಿರ್ತಾರಪ್ಪ ಅಂದರೆ ಕ್ಲೂಸ್ಗಳನ್ನು ಕೊಟ್ಟಿರ್ತಾರೆ. ಅದನ್ನು ಮೀನಿಂಗ್ಫುಲ್ ಆಗಿ ನೀವು ಮಾಡ್ಕೊಳ್ಬೇಕು. How did Swami fathers to try to convince Swami that courage is important ಅಂತ ಕೇಳಿದರು. ಸೊ ಅದನ್ನು ಕೂಡ ಉತ್ತರ ನೋಡ್ಕೊಳ್ರಿ. ಉತ್ತರದಲ್ಲಿರ್ತಕ್ಕಂಥ ಕೀವರ್ಡ್ಸನ್ನು ಕೊಟ್ಟಿದ್ದಾರೆ ಅವರ. ಇನ್ನು ನೈನ್ಟೀನ್ತಲ್ಲಿ how do you say that Ambedkar was a voracious reader ಅಂತ ಕೇಳಿದ್ದಾರೆ. ಸೊ ಅಲ್ಲಿ ಮೇನ್ ಬರ್ತಕ್ಕಂಥದ್ದು Ambedkar bought a books curtailing daily needs in a New York, two thousand old books in London, many books, thirty two boxes ಅನ್ನೋದು ಉತ್ತರದ ವರ್ಡ್ಸ್ಗಳು ಬರಬೇಕು. ಇನ್ನು what did Satisha do as a source of entertainment when he was confined to bed ಅಂತ ಇದೆ. ಸೊ ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು how can a scientist ensure our safety in the world ಅಂತ ಕೇಳಿದ್ದಾರೆ. ಟ್ವೆಂಟಿ ಟೂ ಅಲ್ಲಿ describe jazz player as a commanding artist ಅಂತ ಇತ್ತು. ಇನ್ನು ಟ್ವೆಂಟಿ ತ್ರೀ ಪ್ರಶ್ನೆ ಇದೆ ಸ್ನೇಹಿತರೆ. Why did the students been marching? How was it an unusual march ಅಂತ ಕೇಳಿದರು.
ಅಥವಾ ಇನ್ನೊಂದು ಆರ್ ಕ್ವಶನ್ ಇತ್ತು, how was Dicky Dolma described her preparedness for the task of scaling Mount Everest ಅಂತ ಇತ್ತು. ಸೊ ಎರಡೂ ಕೂಡ ಏನು ಮಾಡಿದ್ದಾರೆ, ಇದು ಸಪ್ಲಿಮೆಂಟರಿ ರೀಡಿಂಗ್ದಲ್ಲಿ ಇರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನೊಂದು ಪ್ರಶ್ನೆ ಇದೆ, life of Hanifa in the beginning was never a smooth sail, why was it so? Or question, what changes came over Wangiza as the bird of happiness caressed him ಅಂತಕ್ಕಂಥ ಕೇಳಿದ್ದಾರೆ. ಸೊ ವೆರಿ ಈಸಿ ಆಗಿರ್ತಕ್ಕಂಥ ಪ್ರಶ್ನೆಗಳೆರಡು ಇತ್ತು. ಇನ್ನು ತ್ರೀ ಮಾರ್ಕ್ಸಲ್ಲಿ ಬರ್ತಕ್ಕಂಥದ್ದು, how was Baleshwar successful in a saving the life of Roma Talreja ಬಗ್ಗೆ ಕೇಳಿದ್ದಾರೆ. ಸೊ ಚೆನ್ನಾಗಿ ಅದನ್ನು ಓದ್ಕೊಂಡು ಹೋಗಿ. ಆಲ್ರೆಡಿ ಇಲ್ಲಿ ಕೀವರ್ಡ್ಸ್ ಇದ್ದಾವೆ. Baleshwar twenty years old, lanky lanky youngster, Mirzapur U P, Mumbai searching a job, saw a girl by the tracks, decided to save the girl, jumped up, moving train, requested motorist, truck driver, volunteered, truck, nearby hospital, multi-speciality hospital, called Dinesh, admitted, I C U, revisited the spot, belongings, revisited next day ಅಂತಕ್ಕಂಥದ್ದು ಕ್ಲೂಗಳು ಇತ್ತು. I am the land ಅದು ಸಮರಿ ಕೇಳಿದ್ದಾರೆ ಟ್ವೆಂಟಿ ಸಿಕ್ಸ್ ಅಲ್ಲಿ. I am the land, Marina de Belsanta, speaker, Mother Earth, expresses, patience, exploitations, human beings, angry, owned it, bought it, irritates, boundary lines, wars, pleased, farmers, children, questions, human beings, suggest, eco friendly activities ಅಂತ ಇತ್ತು. ಇನ್ನು ಆರ್ ಸಿಗಳಲ್ಲಿ ನೋಡ್ರಿ, I did not sell the trees because I could not, they are not mine ಅಂತ ಕೇಳಿದ್ರು. ಓಕೆನಾ? So who are the speaker ಅಂತ ಕೇಳಿದ್ದಾರೆ. Don Anselmo is the right answer. Who did he say this to ಅಂತ ಕೇಳಿದ್ದಾರೆ. Story teller. Why did not he sell the trees? Who did it belongs to ಅಂತ ಕೇಳಿದ್ರು. So the trees belongs to the children of Rio en Medio. ಇನ್ನು ನೆಕ್ಸ್ಟ್ ಇಪ್ಪತ್ತೆಂಟರಲ್ಲಿ they are simple men and must have their relaxation. Who made this statement? Pedro. Who does simple men refer to? Seamen. Why did the speaker say this? They were missing their families, wanted to go back to their homeland. Twenty-nine. A walk in the park might make you feel better. Who made this statement? Aunt Susila. Who was this said to Smita? Why did the speaker suggested this? Worried about her brother's health, unable to take her brother to the concert. In a thirty ಅಲ್ಲಿ I will be writing no letters, I will be posting no mail. Who, who does I refer to? Norman Nicholson or the poet? Why couldn't speaker write any letter or mails? Off to outer space tomorrow morning. With what feelings did the speaker express these words? Solitary confinement or feeling lonely is the right answer. ಇನ್ನು ಇದ್ರ ಪ್ರೊಫೈಲಲ್ಲಿ ಪ್ಯಾರಾಗ್ರಾಫಲ್ಲಿ ಬರಬೇಕು. ರಾಣಿ ಮಾಚಯ್ಯ ಅವ್ರ ಬಗ್ಗೆ ಇರ್ತಕ್ಕಂಥ ಒಂದು ಪ್ರೊಫೈಲ್ ಇತ್ತು. ಸಿಂಪಲ್ ಸೆಂಟೆನ್ಸಲ್ಲಿ ಅದನ್ನು ಏನು ಮಾಡ್ರಿ, ಬರಿತಾ ಹೋಗ್ರಿ. One day farmer called his son gazing. ನೋಡಿ, ಇದು ಭಾಳ ಚೆನ್ನಾಗಿ ಸ್ಟಡಿ ಇದನ್ನಿದೆ, ಒಂದು ಕತೆ ಇದೆ, ಮೌ ಮೌಲಿಕವಾಗಿರ್ತಕ್ಕಂಥ ಮಾರಲ್ ಸ್ಟೋರಿ ಇದೆ. ಸೊ ಅದನ್ನು ಕೂಡ ಆರಾಮಾಗಿ ಬರಿಬೋದು. ಇನ್ನು ಈ ಪಿಕ್ಚರಲ್ಲಿ ಕೇಳಿದರೆ ಸ್ಕೂಲ್ನಲ್ಲಿ ಇರ್ತಕ್ಕಂಥ ಕ್ಲೀನ್ನೆಸ್ ಬಗ್ಗೆ ಇತ್ತು, ಓಕೆನಾ? ಶಾಲೆಯಲ್ಲಿ ನಡೀತಕ್ಕಂಥ ಒಂದು ಸ್ವಚ್ಛತೆ, ಎನ್ ಸಿ ಸಿ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಅದ್ರ ಬಗ್ಗೆ ಇರ್ತಕ್ಕಂಥ ಪಿಕ್ಚರ್ ಇತ್ತು. ಅದನ್ನು ಆರಾಮಾಗಿ ನೀವೇನು ಮಾಡ್ಬೋದಿತ್ತು, ಬರಿಬೋದಿತ್ತು. ಪದ್ಯದಲ್ಲಿ ನೋಡೋದಾದರೆ ಸ್ನೇಹಿತರೆ, it is ಎಂಥ್ರೋನ್ಡ್ದಿಂದ ಹಿಡಿದು ಸೀಸನ್ಸ್ ಜಸ್ಟಿಸ್ವರೆಗೆ ಅಥವಾ then let ನಾಟ್ದಿಂದ ಹಿಡಿದು ಬ್ಲೈಂಡ್ ಬಾಯ್ವರೆಗೆ ಪದ್ಯದ ಸಾಲುಗಳನ್ನು ಕೇಳಿದರೆ ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡು ಹೋಗಿ. ಆಲ್ರೆಡಿ ಕೊಟ್ಟಿದ್ದಾರೆ. It is enthroned in the heart of kings, it is an attribute to God himself, and earthly power doth then shew likest God's when mercy seasons justice. Then let not what I can't have my cheer of mind destroy, whilst thus I sing I am a king, although a poor blind boy ಅಂತಕ್ಕಂಥದ್ದು ಇತ್ತು. ಸೊ ಅದನ್ನು ನೀವೇನು ಮಾಡಬೇಕಾಗಿತ್ತು, ಆರಾಮಾಗಿ ಬರ್ಬೋದು. ಇದು ಅನ್ರೀಡ್ ಪ್ಯಾಸೇಜ್ ಅದ. ಸೊ ಆರಾಮಾಗಿ ಎರಡು ಪ್ಯಾರಾಗ್ರಾಫಲ್ಲಿ ಎರಡು ಕ್ವಶನ್ಸನ್ನು ನೀವೇನು ಮಾಡ್ತೀರಿ, ಬರಿತೀರಿ. ಸೊ ಫೋರ್ ಮಾರ್ಕ್ ಕ್ವಶನ್ಸಲ್ಲಿ ಕೇಳಿದರೆ ಗ್ರ್ಯಾಂಡ್ ಮಾ ಕ್ಲೈಮ್ಸ್ ಅ ಟ್ರೀ ಬಂದ ಪ್ರಶ್ನೆ, the song of India, ballad of the tempest, ಈ ಮೂರು ಪದಪಾಠಗಳ ಮೇಲಿನ ಪ್ರಶ್ನೆಗಳು ಬಂದಿದ್ದಾವೆ. ಸೊ ಎನಿ ಒಂದು ಪ್ರಶ್ನೆ ಒಂದು ಸಹ ಏನು ಮಾಡ್ಬೋದು, ಸಮರಿಗಳನ್ನು ನೀವು ರೈಟ್ ಡೌನನ್ನು ಮಾಡ್ಬೋದು. ಸೊ ಗ್ರ್ಯಾಂಡ್ ಮಾ ಕ್ಲೈಮ್ಸ್ ಅ ಟ್ರೀದಲ್ಲಿ ಬರಿಬೇಕಾದ್ರೆ ಸೊ ಮೇನ್ ಬರೀತಕ್ಕಂಥದ್ದು grandmother, genius, climbs tree, sixty two years, learn, brother six years old, family, friend, advised, stop, climbs a tree, grow disgracefully, ಇವೆಲ್ಲ ಕೀಸ್ಗಳನ್ನು ಏನಾಗಬೇಕು, ಇರಬೇಕು. The song of ಇಂಡಿಯಾದಲ್ಲಿರ್ತಕ್ಕಂಥ ಕೀಸ್ಗಳನ್ನು ಸಹಿತ ಕೊಟ್ಟಿದ್ದಾರೆ. ಆಗಳನ್ನು ಸೌಗಳನ್ನು ಸಹಿತ ಸ್ವಲ್ಪ ನೋಡ್ಕೊಡ್ರಿ. ಇನ್ನು ಬ್ಯಾಲಡ್ ಆಫ್ the tempest ಕೂಡ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪದ್ಯದ ಸಮರಿಗಳನ್ನೇ ಕೊಟ್ಟಿದ್ದಾರೆ. ಇನ್ನು ಎಸ್ಸೆಗಳನ್ನು ಕೊಟ್ಟಿದ್ರು. ಏರ್ ಪೊಲ್ಯೂಷನ್ ಇದೆ, ಯೂಸಸ್ ಆಫ್ ಮೊಬೈಲ್ ಫೋನ್ ಇದೆ, ಚಂದ್ರಯಾನ ತ್ರೀ ಇದೆ. ಸೊ ಅವುಗಳನ್ನು ನೀವೇನು ಮಾಡ್ಬೋದು, ಬರೀಬೋದು. ಸೊ ನೆಕ್ಸ್ಟ್ ಲೆಟರ್ಗಳನ್ನು ನೋಡೋದಾದರೆ, imagine you are Sindhu Sumana studying in Government High School, Chitaguppa. Write a letter to your father explaining about how are you planning to win district level sports, or write a letter to the headmaster, headmistress requesting to facilitate all the classrooms with reading corner in.